Hi hello welcome back to Anu's kitchen YouTube channel. ನಾನಿವತ್ತು ನಿಮಗೆ ನುಗ್ಗೆ ಸೊಪ್ಪನ್ನು ಉಪಯೋಗಿಸ್ಕೊಂಡು ಚಟ್ನಿ ಪುಡಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ಒಮ್ಮೆ ನೋಡ್ಕೊಂಬರೋಣ. ನಾನಿಲ್ಲಿ ಅರ್ಧ ಚಮಚದಷ್ಟು ಜೀರಿಗೆ, ಅರ್ಧ ಚಮಚದಷ್ಟು ಮೆಣಸು, ನಾಲ್ಕು ಚಮಚದಷ್ಟು ಕಡಲೆಬೇಳೆ, ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಹತ್ತು ಒಣಮೆಣಸಿನ್ಕಾಯಿ, ನಾಲ್ಕು ಚಮಚದಷ್ಟು ಉದ್ದಿನಬೇಳೆ, ಒಂದು ಕಪ್ಪಷ್ಟು ಕಡಲೆ ಬೀಜ, ಒಂದು ಚಿಕ್ಕ ಬೆಳ್ಳುಳ್ಳಿ. ಅದಾದಮೇಲೆ ನಾನಿಲ್ಲಿ ಆಲ್ರೆಡಿ ನುಗ್ಗೆ ಸೊಪ್ಪನ್ನು ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ದೇನೆ, ನೀವು ನೋಡ್ತಾ ಇರ್ಬೋದು. ಅದಾದಮೇಲಿಂದ ನಾನು ಒಂದು ಐದರಿಂದ ಹತ್ತು ಎಲೆ ಕರಿಬೇವು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಸಾಮಗ್ರಿನ ಬಳಸ್ಕೊಂಡು ಹೇಗೆ ಚಟ್ನಿ ಪುಡಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ ನೋಡೋಣ. ಗ್ಯಾಸ್ ಹಚ್ಚಿದ್ದೀನಿ. ಇಲ್ಲಿಗ ನಾವಿವಾಗ ಒಂದು ಕಪ್ ಸ್ಟೇನ್ ಕಡಲೆಬೇಳೆ ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ಬ್ಲ್ಯಾಕ್ ಕಲರ್ ಆಗ್ತಾ ಇದೆ. ಈ ಟೈಮಲ್ಲಿ ನಾವು ಉದ್ದಿನಬೇಳೆ ಏನು ಇಟ್ಕೊಂಡಿದ್ವಿ ನಾಲ್ಕು ಸ್ಪೂನ್ ಅದು, ಮತ್ತು ಕಡಲೆಬೇಳೆ ಇದನ್ನು ನಾವು ಫ್ರೈ ಮಾಡಿಬಿಡೋಣ. ಬೋದು ನೀವು ಎಲ್ಲ ಚಟ್ಪಟ್ ಚಟ್ಪಟ್ ಅಂತ ಇದೆ, ಮತ್ತು ಕಲರ್ ಕೂಡ ಚೇಂಜ್ ಆಗಿದೆ, ಘಮ ಕೂಡ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಮಿಕ್ಕಿದ್ದು ಬೆಳ್ಳುಳ್ಳಿ, ನಾನಲ್ಲಿ ಒಂದು ಕ ಉಂಡೆ ಚಿಕ್ಕ ಉಂಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹತ್ತರಿಂದ ಮೆ ಅಷ್ಟು ಒಣಮೆಣ್ಸಿನ್ಕಾಯಿ. ನಿಮಗೆ ಖಾರ ಬೇಕಂತ ಹೇಳಿದ್ರೆ ನೀವು ಇನ್ನೂ ಕೂಡ ಹಾಕೊಬೋದು, ಅದೇನೋ ತೊಂದರೆ ಇಲ್ಲ. ಇಲ್ಲಿ ಒಂದು ನಾಲ್ಕರಿಂದ ಐದು ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇಲ್ಲಿ ನಾನು ಅರ್ಧ ನಿಂಬೆ ಚಮಚದಷ್ಟು ಗಾತ್ರದಲ್ಲಿ ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಅದನ್ನು ಫ್ರೈ ಮಾಡೋಕೆ ಹಾಕೊಳ್ಳೋಣ. ಅರ್ಧ ಚಮಚದಷ್ಟು ಅರ್ಧ ಚಮಚದಷ್ಟು ಜೀರಿಗೆ. ಈಗ ಇದಾಗಿದೆ, ಬೇರೆ ಪ್ಲೇಟಿಗೆ ಹಾಕೊಳ್ಳೋಣ ತಣ್ಣಗಾಗೋಕ್ಕೆ. ಈಗ ಉಪ್ಪು ಹಾಕಿ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ಥರ ಇದೆ. ಈಗ ನುಗ್ಗೆ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ ವೀಕ್ಷಕರೇ ವೀಕ್ಷಕರ ನುಗ್ಗೆ ಸೊಪ್ಪನ್ನು ಚಟ್ನಿ ಪುಡಿ ನೀವು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.